ಆರ್ದ್ರ ವೀರ ಮದನ ವೈರಿಯ ಮುಂದೆ ಮೊದಲೇ ಹೋಮವನಿಕ್ಕಲು ಶಿವ ತಾನು ಸಿಟ್ಟಿನಲ್ಲಿ ಸಿಡಿದದ್ದು ಗುಡುಗುಡಿಸಿ ಆರ್ಭಟಿಸಿ ರಜತಾದ್ರಿ ಹೇಮಾದ್ರಿ ಗಿರಿಯ ಪರ್ವತಗಳನ್ನೇ ಸುತ್ತಿ ಜಡಿ ಮಗುಲ ಗಂಗೆಯ ಹಣೆಯ ಬೆವರಂದವನಿ ಪೊಡವಿಗಿಡಲಾಗಿ ಭುಗಿಲ್ ಭುಗಿಲ್ ಎನ್ನುತ್ತ ಚಟಲ್ ಚಟಲ್ ಎನ್ನುತ್ತ ಕಣಕಾಲು ಗಂಟೆ ಮೊಣಕಾಲು ಬಾಸಿಂಗ ಸಣೆರ್ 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 ಎನ್ನುತ್ತ ಹಿಂದೂ ದೇವತೆಗಳ ತಾಂಡವವನ್ನೇ ಅಡಗಿಸಿದ ಗಂಡುಗಲಿ ವೀರಭದ್ರ ಸ್ವಾಮಿ ಯತಿಕುಲ ಚಂದ್ರಭೌಮನ. ಆರ್ದ್ರ ಹರಮುನಿದರ ಗುರು ಕಾಯವನೆಂಬ ವಚನವನ್ನು ಬೇಡುವನು. ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನರಾದಂತಹ ಸದ್ಭಕ್ತ ಶಿವಶರಣ ಜನಾಂಗಗಳೆಲ್ಲರೂ ನೀವು ಕೇಳಿರಿ. ಆರ್ದ್ರ ಒಂದಾನೊಂದು ದಿವಸ ಕೈಲಾಸದಲ್ಲಿ ಶಂಕರನು ಸಭೆ ಕರೆದು ಕುಳಿತಿರಲಾಗಿ ತ್ರಿಲೋಕ ಸಂಚಾರಿಯಾದ ನಾರದನು ಆ ಸಭೆಗೆ ಬಂದು ಶಿವ ಪರಶಿವನಿಗೆ ನಮಸ್ಕರಿಸಿ ತನಗಾಗಿ ಮೀಸಲಾಗಿರಿಸಿದ್ದ ಆಸನದಲ್ಲಿ ಕುಳಿತುಕೊಂಡರು. ಇದನ್ನು ನೋಡಿದ ಪಾರ್ವತಾದೇವಿಯು, "ಎಲೈ ನಾರದ ಮುನೀಶ್ವರನೇ, ಪರಮೇಶ್ವರನಿಗೆ ಮಾತ್ರ ನಮಸ್ಕರಿಸಿ ನನಗೆ ನಮಸ್ಕರಿಸದೆ ಕುಳಿತುಕೊಳ್ಳಲು ಕಾರಣವೇನೆಂದು ಕೇಳಲಾಗಿ, ಆಗ ನಾರದ ಮುನೀಶ್ವರನು, "ಏ ತಾಯಿ, ಎನ್ನದು ತಪ್ಪಾಯಿತು ತಾಯಿ" ಎಂದು ಪುನಃ ಪಾರ್ವತಾದೇವಿಗೆ ನಮಸ್ಕರಿಸಲಾಗಿ. ಆರ್ದ್ರ ಆಗ ಪಾರ್ವತಾದೇವಿಯು, "ಎಲೈ ನಾರದ ಮುನೀಶ್ವರನೇ, ನೀನು ಮಾಡಿದ ತಪ್ಪಿಗಾಗಿ ನನ್ನದೊಂದು ಕಾರ್ಯವನ್ನು ನಡೆಸಿಕೊಡಬೇಕೆಂದು ಹೇಳಲಾಗಿ, ಅದಾವ ಕಾರ್ಯವಿರುವುದು ತಾಯಿ, ಅಪ್ಪಣೆಯಾದರೆ ಶಿರಸ ವಹಿಸಿ ಪಾಲಿಸುತ್ತೇನೆ ಎಂದು ಹೇಳಲಾಗಿ. ಆಗ ಪಾರ್ವತಾದೇವಿಯು, "ಎಲೈ ನಾರದ ಮುನೀಶ್ವರನೇ, ನೀನು ಈಗಿಂದೀಗಲೇ ಭೂಲೋಕಕ್ಕೆ ಹೋಗಿ ಅಲ್ಲಿ ಹರ ಮುನಿದರು ಗುರು ಕಾಯವನೆಂಬ ವಚನವನ್ನು ಭವಸಿದ್ಧಿಪಡಿಸಿ ಬಾ ಎಂದು ಹೇಳಲಾಗಿ. ಆಗ ನಾರದ ಮಹರ್ಷಿಯು ಹಾಗೆಯೇ ಆಗಲಿ ತಾಯಿ ಎಂದು ಪುನಃ.
ಪಾರ್ವತಿ ಪರಮೇಶ್ವರರೀರ್ವರಿಗೆ ನಮಸ್ಕರಿಸಿ ಅಲ್ಲಿಂದ ಭೂಲೋಕಕ್ಕೆ ಹೊರಟು ಬಂದನಪ್ಪ ದೇವ. ಅರ್ದ್ರ ಇತ್ತ ಭೂಲೋಕದಲ್ಲಿ ಅಯೋಧ್ಯೆಯ ಅರಸನಾದ ದಶರಥ ಪುತ್ರನಾದ ಶ್ರೀರಾಮಚಂದ್ರನು ರಾವಣನನ್ನು ಸಂಹಾರ ಮಾಡಿ ತನ್ನ ಪತ್ನಿಯಾದ ಸೀತಾದೇವಿಯನ್ನು ಗೆದ್ದು ತಂದುದಕ್ಕಾಗಿ ತನ್ನ ಭಕ್ತರಾದ ಕಪಿವೀರರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಟ್ಟು ಕಳುಹಿಸುತ್ತಿದ್ದನು. ಆಂಜನೇಯ ಕುಮಾರನು ಶ್ರೀರಾಮಚಂದ್ರನ ಪರಮ ಭಕ್ತನಾದುದರಿಂದ ತಾನು ಏನಾದರೊಂದು ಇಷ್ಟಾರ್ಥವನ್ನು ಪಡೆದುಕೊಂಡು ಬರಬೇಕೆಂದು ವಾಯು ಮಾರ್ಗದಲ್ಲಿ ಹೊರಟಿರಲಾಗಿ ನಡು ಮಾರ್ಗದಲ್ಲಿ ನಾರದ ಮಹರ್ಷಿಗೆ ಭೇಟಿಯಾಗಲು ಆಗ ನಾರದ ಮಹರ್ಷಿಯು, ಎಲೈ ಆಂಜನೇಯ ಕುಮಾರನೇ, ಇಷ್ಟು ತೀವ್ರವಾಗಿ ಹೊರಟ ಕಾರಣವೇನೆಂದು ಕೇಳಲಾಗಿ ಆಗ ಆಂಜನೇಯ ಕುಮಾರನು, ಹೇ ಗುರುದೇವ, ನನ್ನ ಗುರುವಾದ ಶ್ರೀರಾಮಚಂದ್ರನು ಪತ್ನಿಯಾದ ಸೀತಾದೇವಿಯನ್ನು ಗೆದ್ದು ತಂದದ್ದಕ್ಕಾಗಿ ಬೇಡಿದ ಇಷ್ಟಾರ್ಥಗಳನ್ನು ಕೊಟ್ಟು ಕಳುಹಿಸುತ್ತಿರುವೆನು. ನಾನು ಏನಾದರೊಂದು ಇಷ್ಟಾರ್ಥವನ್ನು ಪಡೆದುಕೊಂಡು ಬರಬೇಕೆಂದು ಹೊರಟಿರುವೆನು ದೇವ ಎಂದು ಹೇಳಲಾಗಿ ಆಗ ನಾರದ ಮಹರ್ಷಿಯು ತನ್ನ ಕಾರ್ಯಕ್ಕೆ ಇವನೇ ಸೂಕ್ತವಾದ ವ್ಯಕ್ತಿ ಎಂದು ಮನದೊಳಗೆ ಆಲೋಚಿಸಿ, ಎಲೈ ಆಂಜನೇಯ ಕುಮಾರನೇ, ನನ್ನದೊಂದು ಕಾರ್ಯವನ್ನು ನಡೆಸಿಕೊಡುವೆಯಾ ಎಂದು ಕೇಳಲಾಗಿ, ಹೇ ಗುರುದೇವ, ಅಪ್ಪಣೆಯಾದರೆ ಶಿರಸಾವಹಿಸಿ ಪಾಲಿಸುತ್ತೇನೆ, ಅಪ್ಪಣೆಯಾಗಲಿ ದೇವ ಎಂದು ಹೇಳಲು ಆಗ ನಾರದ ಮಹರ್ಷಿಯು, ಎಲೈ ಆಂಜನೇಯ ಕುಮಾರನೇ, ನೀನು ನಿನ್ನ ಗುರುವಾದ ಶ್ರೀರಾಮಚಂದ್ರನ ಬಳಿ ಹೋಗಿ ಇಷ್ಟಲಿಂಗಾನಂದ ಮುಕ್ತಿ ಭಕ್ತಿಯ ಸಾಮ್ರಾಜ್ಯವನ್ನೇ ಬೇಡಿಕೋ ಎಂದು ಹೇಳಲು ಹಾಗೆಯೇ ಆಗಲಿ ದೇವ ಎಂದು ನಾರದ ಮಹರ್ಷಿಗೆ ನಮಸ್ಕರಿಸಿ ತೀವ್ರವಾಗಿ ಶ್ರೀರಾಮಚಂದ್ರನ ಆಸ್ಥಾನಕ್ಕೆ ಬರಲಾಗಿ ಅರ್ದ್ರ ಇತ್ತ ಶ್ರೀರಾಮಚಂದ್ರನು ತನ್ನ ಪರಮ ಭಕ್ತನಾದ ಮಾರುತಿ ಬಂದುದನ್ನು ಕಂಡು ಅತೀವ ಸಂತೋಷ ಭರಿತನಾಗಿ, ಎಲೈಯನ್ನ ಸದ್ಭಕ್ತನಾದ ಮುದ್ದು ಮಾರುತಿಯೇ, ನಿನಗಾವ ಆಭರಣವು ಬೇಕು ಬೇಡಿಕೋ ಎಂದು ಹೇಳಲಾಗಿ ಆಂಜನೇಯ ಕುಮಾರನು ನನಗಾವ ಆಭರಣವು ಬೇಡ ಎಂದು ಹೇಳಲಾಗಿ ಆಗ ಶ್ರೀರಾಮಚಂದ್ರನು ತನ್ನ ಪರಮ ಭಕ್ತನಾದ ಮಾರುತಿಗೆ ಯಾವ ಆಭರಣವನ್ನು ಕೊಡಬೇಕೆಂದು ಮನದೊಳಗೆ ಆಲೋಚಿಸಿ ತನ್ನ ಕೊರಳಲ್ಲಿದ್ದ ಕಂಸ ಎಂಬ ಮಣಿಹಾರವನ್ನು ಕೊಡಲಾಗಿ ಆಗ ಆಂಜನೇಯ ಕುಮಾರನು, ಹೇ ಗುರುದೇವ, ನನಗೆ ಈ ಹಾರವು ಬೇಡ, ನನಗೆ ಕೊಡುವುದಾದರೆ ಇಷ್ಟಲಿಂಗಾನಂದ ಮುಕ್ತಿ ಭಕ್ತಿಯ ಸಾಮ್ರಾಜ್ಯವನ್ನು ದಯಪಾಲಿಸಬೇಕು ದೇವ ಎಂದು ಪಾಯಕೆರಗಲು. ಆಗ ಶ್ರೀರಾಮಚಂದ್ರನು, ಎಲೈ ಆಂಜನೇಯ ಕುಮಾರನೇ, ಇಷ್ಟಲಿಂಗಾನಂದ ಮುಕ್ತಿ ಭಕ್ತಿಯನ್ನು ದಯಪಾಲಿಸಲು ದೈವತ್ವದಲ್ಲಿದ್ದಾಗ ಮಾತ್ರ ಸಾಧ್ಯ, ನರಾವತಾರದಲ್ಲಿರುವುದರಿಂದ ಅದನ್ನು ನಿನ್ನಿಂದ ಕೊಡಲು ಸಾಧ್ಯವಿಲ್ಲವೆಂದು ಹೇಳಲು. ಆಗ ಆಂಜನೇಯ ಕುಮಾರರು, ಹೇ ಗುರುದೇವ, ನಿನ್ನಿಂದ ಕೊಡದಿದ್ದರೇನಾಯಿತು? ದಯಮಾಡಿ ಅದನ್ನು ಸಾಧಿಸುವ ಸಾಧನಾ ಮಾರ್ಗವನ್ನಾದರೂ ದಯಪಾಲಿಸಬೇಕು ದೇವ ಎಂದು ಹೇಳಲು. ಆಗ ಶ್ರೀರಾಮಚಂದ್ರನು, ಎಲೈ ಆಂಜನೇಯ ಕುಮಾರನೇ, ನೀನು ವಸಿಷ್ಠ ಮಹರ್ಷಿಯ ಬಳಿಗೆ ಹೋದರೆ ಇದರ ಸಾಧನವನ್ನು ಸಾಧಿಸುವ ಮಾರ್ಗವನ್ನು ತಿಳಿಸುತ್ತಾರೆ ಎಂದು ಹೇಳಲಾಗಿ ಆಗ ಆಂಜನೇಯ ಕುಮಾರನು ಶ್ರೀರಾಮಚಂದ್ರನಿಗೆ ನಮಸ್ಕರಿಸಿ ತೀವ್ರವಾಗಿ ವಸಿಷ್ಠ ಮಹರ್ಷಿ ಆಶ್ರಮಕ್ಕೆ ಬರಲು. ರುದ್ರ, ದಿವ್ಯಜ್ಞಾನಿಯಾದ ವಸಿಷ್ಠ ಮಹರ್ಷಿಯು ಮಾರುತಿ ಬಂದದ್ದನ್ನು ಕಂಡು, ಎಲೈ ಆಂಜನೇಯ ಕುಮಾರನೇ, ನಿನಗೆ ಇಷ್ಟಲಿಂಗಾನಂದ ಮುಕ್ತಿ ಭಕ್ತಿಯ ದಯಪಾಲಿಸಬೇಕಾದರೆ ಪಂಪಾವರ ಹೇಮಕೂಟಕ್ಕೆ ಹೋಗಿ ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ನಾರಮಡಿಯನ್ನುಟ್ಟು ಪದ್ಮಾಸನವನ್ನು ಹಾಕಿಕೊಂಡು ನಮ್ಮ ರುದ್ರನನ್ನು ಕುರಿತು ಘನಘೋರವಾದ ತಪಸ್ಸನ್ನು ಆಚರಿಸಬೇಕು. ಅಂದರೆ ರುದ್ರನು ಪ್ರತ್ಯಕ್ಷನಾಗಿ ನಿನ್ನಿಚ್ಛೆಯನ್ನು ಈಡೇರಿಸುವನೆಂದು ಹೇಳಲು. ರುದ್ರ, ಆಗ ಆಂಜನೇಯ ಕುಮಾರನು ವಸಿಷ್ಠರಿಗೆ ನಮಸ್ಕರಿಸಿ ಪಂಪಾವರ ಹೇಮಕೂಟಕ್ಕೆ ಹೋಗಿ ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ನಾರಮಡಿಯನ್ನುಟ್ಟು ಪದ್ಮಾಸನವನ್ನು ಹಾಕಿಕೊಂಡು ರುದ್ರನನ್ನು ಕುರಿತು ಘನಘೋರವಾದ ತಪಸ್ಸನ್ನು ಆಚರಿಸಿದನು.
ಅವನ ತಪಸ್ಸಿಗೆ ಮೆಚ್ಚಿದ ರುದ್ರನು ಹೇಗೆ ಬರುತ್ತಿದ್ದಾನೆಂದರೆ, ಅವನ ತಪಸ್ಸಿಗೆ ಮೆಚ್ಚಿದ ರುದ್ರನು ಪ್ರತ್ಯಕ್ಷನಾಗಿ, ಎಲೈ ಎನ್ನ ಸದ್ಭಕ್ತನಾದ ಮುದ್ದು ಮಾರುತಿ, ನಿನ್ನಿಚ್ಛೆ ಏನೆಂದು ಕೇಳಲಾಗಿ. ಆಗ ಆಂಜನೇಯ ಕುಮಾರನು, ಹೇ ಗುರುದೇವ, ನನಗೆ ಇಷ್ಟಲಿಂಗಾನಂದ ಮುಕ್ತಿ ಭಕ್ತಿಯ ಸಾಮ್ರಾಜ್ಯವನ್ನು ದಯ ಪಾಲಿಸಬೇಕು ದೇವ ಎಂದು ಪಾಲ್ಗೆರಲು. ಆಗ ಶ್ರೀರುದ್ರನು ಮಾರುತಿಗೆ ಇಷ್ಟಲಿಂಗವನ್ನು ಕರುಣಿಸಿ, ಎಲೈ ಆಂಜನೇಯ ಕುಮಾರನೇ, ಇದನ್ನು ತ್ರಿಕಾಲದಲ್ಲಿ ಪೂಜಿಸುತ್ತಾ ಹೋಗು ಎಂದು ಹೇಳಲು, ಹನುಮಂತ ವಜ್ರಕಾಯ ಚಿರಂಜೀವಿ, ಇದರ ಮೇಲೆ ನಮ್ಮ ಶ್ರೀ ರುದ್ರನ ಪರಮ ಭಕ್ತ ರುದ್ರ. ಹೀಗೆಯೇ ಹಲವು ಸಂವತ್ಸರಗಳು ಕಳೆದ್ರಲು ಒಂದಾನೊಂದು ದಿವಸ ಗೌತಮ ಮುನಿಯ ಆಶ್ರಮದಲ್ಲಿ ಒದ್ದ ಶಿವಯೋಗಿಯು ಇಷ್ಟಲಿಂಗವನ್ನು ಕಳೆದುಕೊಂಡು ಎಷ್ಟು ಹುಡುಕಿದರೂ ಸಿಗದೇ ಇದ್ದಾಗ ಗಂಡುಗತ್ತರಿ ಹೂಡಿ ಪ್ರಾಣವನ್ನು ಕೊಡಲು ಸಿದ್ಧನಾಗಿರುವಾಗ ಪಾರ್ವತಿ ಪರಮೇಶ್ವರರಿರುವರು ಪ್ರತ್ಯಕ್ಷರಾಗಿ ಆ ಶಿವಯೋಗಿಗೆ ಇಷ್ಟಲಿಂಗವನ್ನು ಕರುಣಿಸಲು ಈ ಸಂತೋಷಕ್ಕಾಗಿ ಗೌತಮ ಮಹರ್ಷಿಯು ಸರ್ವರಿಗೂ ಔತಣಕೂಟವನ್ನು ಏರ್ಪಡಿಸಿರಲು ಪರಮೇಶ್ವರನ ಸಮ್ಮುಖದಲ್ಲಿ ಕೆಲವರು ನಾಟ್ಯವಾಡುತ್ತಿದ್ದರು, ಕೆಲವರು ಸಂಗೀತವಾಡುತ್ತಿದ್ದರು. ಆಂಜನೇಯ ಕುಮಾರನು ಬಹು ಇಂಪಾಗಿ ರಾಗಗೀತೆಗಳನ್ನು ಹಾಡುತ್ತಿದ್ದುದರಿಂದ ಶಂಕರನು, ಎಲೈ ಆಂಜನೇಯ ಕುಮಾರನೇ, ಇದೇ ರಾಗಗೀತೆಗಳಿಂದ ಎಮ್ಮನ್ನು ಕೈಲಾಸಕ್ಕೆ ತೆರಳಿಸಿ ಬರುವೆಯಾ ಎಂದು ಕೇಳಲಾಗಿ, ಹಾಗೆಯೇ ಆಗಲಿ ದೇವ, ಎನ್ನ ಭುಜದ ಮೇಲೆ ಕುಳಿತುಕೊಳ್ಳಿ ಎಂದು ಹೇಳಲಾಗಿ, ಆಗ ಪರಮೇಶ್ವರನು, ಎಲೈ ಮಾರುತಿಯೇ, ನಂದಿಯೇ ನನ್ನನ್ನು ಹೋರಲು ಅಲ್ಲಾಡುತ್ತಿರುವಾಗ ನೀನು ಎತ್ತ ಹೋರಬಲ್ಲೆಯಾ ಎಂದು ಕೇಳಲಾಗಿ, ಆಗ ಆಂಜನೇಯ ಕುಮಾರನು, ಹೇ ಗುರುದೇವ, ನಂದಿಯ ಅವತಾರವು ನಾನೇ ಆಗಿರುವುದರಿಂದ ನಿಮ್ಮನ್ನು ಹೋರಲು ಸಾಧ್ಯ ದೇವ ಎಂದು ಹೇಳಿ ಒಂದು ಭುಜದ ಮೇಲೆ ಪಾರ್ವತಿಯನ್ನು, ಮತ್ತೊಂದು ಭುಜದ ಮೇಲೆ ಪರಮೇಶ್ವರನನ್ನು, ಇವರೀರ್ವರನ್ನು ಕುಳ್ಳಿರಿಸಿಕೊಂಡು ರಾಗಗೀತೆಗಳನ್ನು ಹಾಡುತ್ತಾ ಕೈಲಾಸಕ್ಕೆ ಹೋಗುತ್ತಿರಲು ನಡು ಮಾರ್ಗದಲ್ಲಿ ಆಂಜನೇಯನ ಇಷ್ಟಲಿಂಗ ಪೂಜೆಯ ವೇಳೆ ಆಗಿರಲು ರುದ್ರ, ಆಗ ಆಂಜನೇಯನು ಪುನಃ ಪಾರ್ವತಿ ಪರಮೇಶ್ವರರಿರುವರನ್ನು ಭೂಲೋಕಕ್ಕೆ ಕರೆತಂದು ಅವರೀರ್ವರನ್ನು ಹೇ ಗುರುದೇವ, ನನ್ನ ಇಷ್ಟಲಿಂಗ ಪೂಜೆಯ ವೇಳೆಯಾಗಿರುವುದು. ದಯಮಾಡಿ ಅಪ್ಪಣೆಯನ್ನು ಕೊಟ್ಟರೆ ಲಿಂಗ ಪೂಜೆಯನ್ನು ತೀರಿಸಿಕೊಂಡು ತದನಂತರ ನಿಮ್ಮನ್ನು ಕೈಲಾಸಕ್ಕೆ ತೆರಳಿಸಿ ಬರುತ್ತೇನೆ ದೇವ ಎಂದು ಹೇಳಲು. ಆಗ ಪರಮೇಶ್ವರನು, ಎಲೈ ಆಂಜನೇಯ ಕುಮಾರನೇ, ಲಿಂಗಮಯನೇ ನಾನಿಲ್ಲಿರುವಾಗ ನಿನಗೆ ಲಿಂಗ ಪೂಜೆಯೇ ಬೇಡ ಎಂದು ಹೇಳಲು. ಆಗ ಆಂಜನೇಯ ಕುಮಾರನು, ಹೇ ಗುರುದೇವ, ಲಿಂಗಮಯ ನೀನಾಗಿರಬಹುದು, ಆದರೆ ಎನ್ನ ಗುರುವಿನ ಆಜ್ಞೆಯ ಪ್ರಕಾರ ಲಿಂಗ ಪೂಜೆಯನ್ನು ತೀರಿಸಿಕೊಂಡು ಬರುತ್ತೇನೆ ದೇವ, ಅಪ್ಪಣೆಯನ್ನು ಕೊಡು ದೇವ ಎಂದು ಬೇಡಿಕೊಳ್ಳಲು. ಆಗ ಪರಮೇಶ್ವರನು, ಎಲೈ ಆಂಜನೇಯ ಕುಮಾರನೇ, ನಿನ್ನ ಗುರುವಿನ ತಂದೆ ನಾನಿಲ್ಲಿರುವಾಗ ನಿನಗೆ ಲಿಂಗ ಪೂಜೆಯೇ ಬೇಡವೆಂದು ಹೇಳಲು. ಇದರಿಂದ ಕೋಪಾರೂಢನಾದ ಆಂಜನೇಯನು, ಹೇ ಗುರುದೇವ, ನನ್ನ ಗುರುವಿನ ತಂದೆ ನೀನಾಗಿರಬಹುದು, ಆದರೆ ನನಗೇನೆಂದು ಹೇಳಿ ಅಪ್ಪಣೆಯನ್ನು ಕೇಳದೆ ಅಲ್ಲಿಂದ ಹೊರಟು ಬಂದನಪ್ಪ ದೇವ. ರುದ್ರ, ಪರಮೇಶ್ವರನು ಆಂಜನೇಯನ ಭಕ್ತಿಗೆ ಮೆಚ್ಚಿ ತಲೆದೂಗಿ ಇವನನ್ನು ಮತ್ತಷ್ಟು ಪರೀಕ್ಷಿಸಬೇಕೆಂದು ಆಂಜನೇಯನ ಲಿಂಗ ಕರಡಿಗೆಯಲ್ಲಿದ್ದ ಇಷ್ಟಲಿಂಗವನ್ನು ಮೋಸದಿಂದ ತನ್ನತ್ತ ಸೆಳೆದುಕೊಳ್ಳುವುದು. ಇದ್ದ ಆಂಜನೇಯ ಕುಮಾರನು ಪಂಪಾವರ ಹೇಮಕೂಟಕ್ಕೆ ಹೋಗಿ ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ಪದ್ಮಾಸನವನ್ನು ಹಾಕಿಕೊಂಡು ತನ್ನ ಲಿಂಗ ಕರಡಿಗೆಯನ್ನು ಬಿಚ್ಚಿ ನೋಡುತ್ತಾನೆ. ಅಲ್ಲಿ ಇಷ್ಟಲಿಂಗವಿಲ್ಲದಿರುವುದನ್ನು ಕಂಡು, ಎನ್ನ ಇಷ್ಟಲಿಂಗವು ಈ ತುಂಗಭದ್ರೆಯಲ್ಲೇನಾದರೂ ಅಡಗಿರಬಹುದೆಂದು ತುಂಗಭದ್ರೆಯ ನೀರನ್ನೇ ಉಗ್ಗಿ ಉಗ್ಗಿ ನೋಡಲು. ಅಲ್ಲಿಯೂ ಲಿಂಗವಿಲ್ಲದಿರಲು ನನ್ನ ಇಷ್ಟಲಿಂಗವು ಈ ಬೆಟ್ಟ ಗುಡ್ಡಗಳಲ್ಲೇನಾದರೂ ಅಡಗಿರಬಹುದೆಂದು ಬೆಟ್ಟ ಗುಡ್ಡಗಳನ್ನೇ ಪುಡಿ ಪುಡಿ ಮಾಡಿ ತೂರಿ ನೋಡಲು. ಅಲ್ಲಿಯೂ ಇಷ್ಟಲಿಂಗವಿಲ್ಲದಿರಲು ನನ್ನ ಇಷ್ಟಲಿಂಗವು ಈ ಬ್ರಹ್ಮಾಂಡದೊಳಗೇನಾದರೂ ಅಡಗಿರಬಹುದೆಂದು ಬ್ರಹ್ಮಾಂಡವನ್ನೇ ಜಿಗಿದು ಜಿಗಿದು ಹೋಳು ಮಾಡಿ ನೋಡಲು. ಅಲ್ಲಿಯೂ ಇಷ್ಟಲಿಂಗವಿಲ್ಲದಿರಲು ಹನುಮಂತನ ಸಾಹಸವು ಕುಗ್ಗಿತು, ಸ್ಥೈರ್ಯವು ಕುಗ್ಗಿತು.
ಮತ್ತೆ ನಮ್ಮ ರುದ್ರನನ್ನು ಕುರಿತು ಘನಘೋರವಾದ ತಪಸ್ಸನ್ನು ಆಚರಿಸಲು. ಅವನ ತಪಸ್ಸಿಗೆ ಮೆಚ್ಚಿದ ರುದ್ರನು ಪ್ರತ್ಯಕ್ಷನಾಗಿ, ಎಲೈ ಆಂಜನೇಯ ಕುಮಾರರೇ, ಪುನಃ ಎನ್ನನ್ನು ಕುರಿತು ತಪವನ್ಗೈಯಲು ಕಾರಣವೇನೆಂದು ಕೇಳಲು, ಆಗ ಆಂಜನೇಯನು, ಹೇ ಗುರುದೇವ, ನೀನು ಕರುಣಿಸಿರುವ ಇಷ್ಟಲಿಂಗವು ಮಾಯವಾಗಿರುವುದು. ದಯಮಾಡಿ ಎನ್ನ ಇಷ್ಟಲಿಂಗವನ್ನು ಹುಡುಕಿಕೊಂಡು ಉದ್ಧಾರ ಮಾಡಬೇಕು ದೇವ ಎಂದು ಪಾದಕರಲು. ಆಗ ರುದ್ರನು ಆಂಜನೇಯನ ತಲೆಯನ್ನು ನೇವರಿಸಿ, ಎಲೈ ಆಂಜನೇಯ ಕುಮಾರನೇ, ನಿನ್ನ ಲಿಂಗ ಪೂಜೆಯ ವೇಳೆಯು ಇನ್ನು 3.75 ಗಳಿಗೆ ಹೇಳಗಿದೆ. ಅಷ್ಟರೊಳಗೆ ಇನ್ನ ನಿನ್ನ ಇಷ್ಟಲಿಂಗವನ್ನು ಹುಡುಕಿಕೊಟ್ಟರೆ ನನ್ನನ್ನು ನಿನ್ನ ಗುರುವೆಂದು ಕರೆ, ಇಲ್ಲವಾದರೆ ಸುಳ್ಳೆಂದು ಹೇಳು ಎಂದು ಹೇಳಿ ತನ್ನ ಉರಿನೇತ್ರವನ್ನು ಕರೆದು, ನನ್ನ ಪರಮ ಭಕ್ತನಾದ ಮಾರುತಿಯ ಇಷ್ಟಲಿಂಗವು ಕಳೆದಿರುವುದು, ಅದನ್ನು ಹುಡುಕಿತಾ ಎಂದು ಅಪ್ಪಣೆಯನ್ನು ಕೊಡಲು ರುದ್ರನು ಬಿಟ್ಟ ಉರಿನೇತ್ರವು ಬ್ರಹ್ಮಾಂಡವನ್ನೇ ದಹದಹಿಸುತ್ತಾ ಉರಿಯುತ್ತಿರಲಾಗಿ ಇದನ್ನು ನೋಡಿದ ಪಾರ್ವತಾ ದೇವಿಯು, ಹೇ ಪತಿಯೇ, ರುದ್ರ ಭಕ್ತನಾದ ಮಾರುತಿಯ ಇಷ್ಟಲಿಂಗವನ್ನು ಸೆಳೆದುಕೊಂಡಿದ್ದರಿಂದ ರುದ್ರನು ಉರಿನೇತ್ರವನ್ನು ಬಿಟ್ಟಿರುವನ್ನು ನೋಡು ಎಂದು ಹೇಳಲು, ಆಗ ಶಂಕರನು ತನ್ನ ಅಗ್ನಿನೇತ್ರವನ್ನು ಕರೆದು, ಎಲೈ ಎನ್ನ ಅಗ್ನಿನೇತ್ರವೇ, ರುದ್ರನು ಬಿಟ್ಟ ಉರಿನೇತ್ರದೊಡನೆ ಘೋರ ಕಾಳಗವನ್ನು ಮಾಡಿದ ಅಪ್ಪಣೆಯನ್ನು ಕೊಡಲು. ರುದ್ರನು ಬಿಟ್ಟ ಉರಿನೇತ್ರ, ಶಂಕರನು ಬಿಟ್ಟ ಅಗ್ನಿನೇತ್ರ ಇವೆರಡೂ ಬ್ರಹ್ಮಾಂಡವನ್ನೇ ದಹದಹಿಸುತ್ತಿರಲು ಇದನ್ನು ನೋಡಿದ ಪಾರ್ವತಾದೇವಿಯು, ಹೇ ಪತಿಯಾದ ಶಂಕರನೇ, ಬ್ರಹ್ಮಾಂಡವೇ ಉಳಿದು ಹೋದ ಮೇಲೆ ನಾವು ಇರುವುದಾದರೂ ಇನ್ನೆಲ್ಲಿ? ದಯಮಾಡಿ ರುದ್ರ ಭಕ್ತನಾದ ಮಾರುತಿಯ ಇಷ್ಟಲಿಂಗವನ್ನು ದಯಪಾಲಿಸಬೇಕು ದೇವ ಎಂದ ಪಾದಕೆರೆಗಳು. ಆಗ ಶಂಕರನು ಮಾರುತಿಯ ಸನಿಹಕ್ಕೆ ಬಂದು, ಎಲೈ ಆಂಜನೇಯ ಕುಮಾರನೇ, ನಿನ್ನ ಇಷ್ಟಲಿಂಗವನ್ನು ತೋರಿಸು, ಹೇಗಿರುವುದು ನೋಡುವೆನು ಎಂದು ಕೇಳಲಾಗಿ, ಆಗ ಆಂಜನೇಯ ಕುಮಾರನು, ಹೇ ಗುರುದೇವ, ಇದಾದರೂ ಸಹಿತ ನನ್ನ ಗುರುವಿನ ಅಪ್ಪಣೆಯಾದರೆ ಮಾತ್ರ, ಇಲ್ಲವಾದರೆ ತೋರಿಸುವುದಿಲ್ಲ ಎಂದು ಹೇಳಲಾಗಿ, ಆಗ ಶಂಕರನು ರುದ್ರನಿಗೆ ಸನ್ನೆಯನ್ನು ಮಾಡಲಾಗಿ, ಆಗ ರುದ್ರನು, "ಎಲೈ ಆಂಜನೇಯ ಕುಮಾರನೇ, ಪರಮೇಶ್ವರನಿಗೆ ರೋಮ ರೋಮಕ್ಕೊಂದೊಂದು ಕೋಟಿ ಲಿಂಗವನ್ನು ಮಾಡಿ ತೋರಿಸು" ಹೀಗೆಂದು ಹೇಳಲಾಗಿ, ಆಂಜನೇಯ ಕುಮಾರನು ಪರಮೇಶ್ವರನಿಗೆ ರೋಮ ರೋಮಕ್ಕೊಂದೊಂದು ಕೋಟಿ ಲಿಂಗವನ್ನು ಮಾಡಿ ತೋರಿಸಿದನಪ್ಪ ದೇವ. ಅಂದಿನಿಂದ ಹರ ಮುನಿದರೆ ಗುರು ಕಾಯುವನೆಂಬ ವಚನವು ಭವಸಿದ್ಧಿಯಾಯಿತು ದೇವ. ಭದ್ರಕಾಳಿಯ ರಮಣ, ಕಲದಂಕ ಮಲ್ಲ, ಭಂಡೇರ ಗಂಡ, ನವಬ್ರಹ್ಮದೊಳ ಮೇಲಾದ ದಕ್ಷ ಬ್ರಹ್ಮನ ಶಿರ ಅರಿದು ಅರಿತಲೆಗೆ ಕುರಿತಲೆ ಎನ್ನಿಟ್ಟ ದೊರೆಯೇ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ, ಇವತ್ತಿಗಾದರೂ ಇಲ್ಲ ಎಂದು ಹೇಳುವ ನೀಚ ಕುಲ ಶತದ್ರೋಹಿಗಳಿಗೆ ನೀನೇ ಗಂಡ.